ಇನಿ ಪಿರ ಬತ್ತೀರು ಬಿಗ್ ಬಾಸ್ ತೀಯರ. ಇನಿ ಶನಿವಾರ, ಇನಿ ಪಿರ ಉಂಡು ಮುಕಲ್ನ ಕಲೆಟೆ. ನೆತ್ತ ಸ್ಟೋರಿ ನೆತ್ತ ಸ್ಟೋರಿ ಮೋಲ್ ಪನ್ಪಲ್ಲೆ. ಎಂಚಿನ ದಾದ ಪನಿತ್ತೆ ಎಂಚಿನ ನೀರು?
ಇನಿ ಲೆಂಕಂಟೆ ಶುರುವ.
ಏ ನಿಕಲ ಅವಸ್ಥೆನೆ.
ಕೇಕ್ ಕಟ್ಟಂಗ್ಲೆ ಬೇಗ.
ಇದ ಕೇಕ್ ಕಂಡ್ರೆ ಪನ್ನಾಗ ಇಂದು ಏನು ಅವು ಹೆಚ್ಚಿನ ಬ್ರೆಡ್ ಕೇಕಿಗೆ ದಿಲ್ ಖುಷಿ ಬದ ಬರ್ತದೆ. ಬ್ರೆಡ್ ಕೇಕ್ ಬರೋದಿಲ್ಲ. ಏ ಬೆದ್ದಿ. ಆ, ಕಲಿ ಕಡಲಿ ಕಲಿ ಕಡಲಿ ಕಲಿ ಬಲ್ಲೆ ಕಲಿ ಬಲ್ಲೆ ತುಕ ಕಲಿ ಅಂದ್ ಎಂಕು ಲೆಕ್ಕಲಾದಿ ಇತ್ತ ಅಲ್ಲಿ ನೆನೆ ಬಂದು ನಾನೇ ಬಂಡೆ ಬರ್ಚಿ ಇತ್ತೆ ಬನ್ನಿ. ಕಲಿತನ ಕನಕ ಬೈ ಕಲಿ ಕನಾರ ಎಂಕು ಆರ್ಡರ್ ಕೊರೊಂದಿಲ್ಲ. ಇನಿ ಕಲಿ ಬಾರ್ದು ಬಿಗ್ ಬಾಸ್ ತೂಕ ಬಂದು ಕಲಿ ಬಾರ್ದು ಬಿಗ್ ಬಾಸ್ ತೀಯರೆ ಇನಿ ಮೋಲು ಕಲಿ ಕನಪುನಕ್ಕೆ ನೆರ್ಪುನಲ್ಲ ಮೋನೆ ಬರ ಆಯ್ದುಲೆ ಮೋನೆ ಬರ ಆಯ್ದುಲೆ. ಏ ಹಾ ನೋಕ ನೋಕ.
ನೋಕ.
ಪ್ಯೂರ್ ಬರ್ಚಿ ನಮಕ್ ಪ್ಯೂರ್ ಬರ್ಚಿ ನಾರ್ಮಲ್ ಯಾವ.
ಇನಿಜ್ಜಿಗೆ ಇನಿಜ್ಜಿಗೆ ಇನಿಜ್ಜಿಗೆ.
ಯಾನ್ ಬೇಡ ತರ್ಪವೇ ಚಿಂಗು ಇನಿ ಕಲಿ ಇಜ್ಜಿಗೆ ಎಲ್ಲ ಕಾಂಡೆ ಎನ್ಮಂಟೆ ಕಲಿ ಬರ್ಪುನಿಗೆ. ಕಲಿ ಕೊರ್ಪೇರಿಗೆ.
ಕಲೆ ರಾತ್ರಿ.
ಎಲ್ಲ ಕಾಂಡ ಎನ್ಮಂಟೆ ಬರುತ್ತೆ.
ವೈಟ್ ಜಪ್ಪುನಾಗ.
ಪ್ಯೂರ್ಗೆ.
ಅವೇನು ಕಾಂಡೆನೆ ಬರೋಡಿಗೆ.
ಕಾಂಡನೆ ಬರೋಡು ಎಟ್ಟೆ ಹೆಲ್ತ್ ಗೆಡ್ಡೆ.
ಹಾ ಉರ್ಚರ ಬೇರೆ ಹೆಲ್ತ್ ಗೆಡ್ಡೆ.
ಹೆಲ್ತ್ ಗೆಡ್ಡೆ ಅಂದಿ.
ಕಲಿ ಬರ್ದು ಗಲಾಟೆ ಮೋನೆ ಮೋನೆದಿಲ್ಲ.
ಪರಂದೆ ಪರಂದೆ.
ಹಾ ಪರಂದ ಗಲಾಟೆ ಪರಿ ಬೊಕ್ಕ ಶುರು ಆಪುಂಡು.
ಕಡೆ ಬೊಕ್ಕ ಜೋರು ಚೀರು ಪೂರ ದಾಯಿಂಚ ವಿಡಿಯೋ ಅನ್ಪರ.
ಚೀಂಕು ಗ- ಚೀಂಕು ಗಂತಿನ ಬ್ರೆಡ್ ಕೇಕ್ ಬ್ರೆಡ್ ಕೇಕ್ ಚೀಂಕು ಗಂತಿನ ಬ್ರೆಡ್.
Happy birthday to you. ಅಲ್ಲೇ ಒಂಜಿ ವಾರ ಬರ್ತಡೇ ಆಯ್ತು ಮೂರನೇ ದಿನಕ್ಕೆ.
ಹಾ ಒಂಜಿ ವಾರದ ಬರ್ತ್ಡೇದ ಕೇಕ್ ಕಟ್.
ಶೋಕುದ ಕೇಕ್.
ಚೀಪೆದ ಚಾರು ದಿಲ್ ಕುಶುನ್ ಪತ್ತೊಂಬತ್ತದು ಕೇಕ್ ಗಂತೆ ಅಂದು ಜಾಲಿ ಮಂತೊಂದುಲ್ಲ.
ಅಂದು.
ದಿಲ್ ಕುಶುನ್ ಪತ್ತೊಂಬತ್ತದು.
ನಿಖಿಲಿಗೆ ಅವು ಬ್ರೆಡ್ ಕೇಕ್ ಗೆತ್ತ ಅದಾದ ಅನ್ಪುನ.
ಬ್ರೆಡ್ ಕೇಕ್ ಅತ್.
ಅವು ಕಟ್ಟಾಪುಜಲ್ಲ.
ಬಂದಂತಿ.
ಅವಿತ್ತೆ ವರ ಸೌಂಡ್.
ಕೇಕ್.
ಹಾ ತಿಲ್ಲೆ ತಿಲ್ಲೆ ವರ.
ತಿಕ್ಕ
ತುಗ ತಿನ್ಲಿ. ಹಾ ತಿನ್ಲಿ, ಆರೆಗಾರೆ ತಿನ್ಪಿನ್ ತಿನ್ಲೆ. ಹಾ. ಎಬೆ ಎಂಜು ಸರಿ ಮೂರಿಗೆ.
ಎಂಕ ತೂಡು ಎಂಚ.
ನೂರು ರೂಪಾಯಿದ ಮೂಜಿ ಪಿಜ್ಜಾ ದರ್ಪದಲ್ಲಿ
ವಾವ್.
ನಿಕ್ಕಿ ತಿನ್ರೆ ಬಲ್ಲಿ. ಏ
ವಾವ್, ಸೂಪರ್, ಬೆಚ್ಚ ಬೆಚ್ಚ ಉಂಟು.
ಬೆಚ್ಚ ಚೊಂಡ ತುಗೆ ಯಾನ್ ತಿನ್ಪೆ.
ಹ್ಮ್ ಕಮೆಂಟ್ ಹಾಕಿ ಚಡ್ಡಿ ಮಾತ್ರ ನೆಟ್ ಅಂಗಿಜ್ಜಿ ದಾಲಜ್ಜಿ ಏ ಒಂದು ಬೇಂಡರೆಗ್ ನಾಚಿಕೆಲ ಮಾನವರಿಗೆ ದಾಲಜ್ಜಿ ಚೂರ್ಲೆಜ್ಜರೆ ಇಲ್ಲ ಐತ ನಾನು ಒಂದು ವಾವ್.
ಸೆಕೆ ಸೆಕೆ. ಹ್ಮ್ ಬಾಳ್ ಸೋಕು ಅದೊಂದು ಬಾಳ್ ಸೋಕುಂಡು. ಬೆಚ್ಚ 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 ಉಂಡು.
ತಿಂದು ಖಾಲಿ ಹೊಡಿತ ಬೇಗ.
ಹ್ಮ್ ಬ್ರೆಡ್ ಕೇಕ್ ಬ್ರೆಡ್
ಅಲ್ಲಿ ಅರೆಗೊಂದು ಪಾಪ ಅರೆಗೊಂದು ಕಟ್ಟತ್ತು ಕೊಲ್ಲಿ.
ಚೀಪೆದ ಚಾರು. ಹ್ಮ್
ಆ ಮೋನ ಮೋನ ತೂಪೆ.
ಅಂತ ನೂರು ರಾಪುಜಿ.
ಅಲ್ಲ ಏರಾ ಪಂಡೆ ಕೇಕ್ ಎಡ್ಡೆಜ್ಜಿ ಕೇಕ್ ಎಡ್ಡೆಜ್ಜಿ ಕೇಕ್ ಅರ್ಧವಾದಿ ಕುಲ್ಲೊಂದು ತಿಂದು ಖಾಲಿ ಮಾಡ್ತಾರೆ.
ಅವೇ ಒರಿಜಿನಲ್ ಮೀನು ಕೇಕ್ ಆತುಂಡ ಈ ಕೊಡ್ತಾನ ಪೂರ ಖಾಲಿ ಆತು.
ಒಳ್ಳೆ ಈತ ತಿಂದರ ದಾತ್ ಎತ್ಲ ಆಯ ಜನ್ಮ ಪಾವನ ಆಪುಂಡು ಆತ ಕೇಕ್ ತಿಂದೇರು.
ಎಂಜವು ಇದು ಬೇಯ್ದಿಜ್ಜಿ ನಾನಲ್ಲ ಅಡಿ ಬೇಯ್ಯರ
ಪೈಪಲ್ಲೇ ಪೋದು ಉಲ ಇದು ಗ್ಯಾಸ್ ಇದ್ದಿದ್ದು. ಅಲ್ಲ ಪಿರ ತಿನ್ಪೇರೆ ಎಕಡ್ದಿಂಚಿ ಹೌದಾಯ ಕಂತೀನಿ ಇಂದುದಾಯ ಕಂತೀನಿ
ಅತ್ತೆ ಅವು ಇತ್ತೆ
ಅವಿನ ಅಂಚಂದಿಲ್ಲ ಉನಿಯರ ಆಪುಜಿ ಬಕ್ಕ.
ಇಂದು.
ಇದು ನಿತ್ತೆ ಮೂರ್ದು ದಿನ ಇತ್ತೆ ಖಾಲಿ ಆಪುಂಡು ತುಲೆ.
ದಾಯ ಕಂತೀನಿ ಪೂರ ಕೇಂಡೇರಿ ಕಂತಿನ ತೂದು ಯಾನೆನ್ನಿ ಅಂದು ಎಲ್ಲ ಯಾನೆ ಕೊನ್ಯರೆ ತಿಕ್ಕುನೊಂದು.
ಹಾ ತಿನ್ಲೆ ತಿನ್ಲೆ.
ನಿನ್ನೆ ಕಲರ್.
ವಿಷಯ ಮೂಲ ನಡತೊಂದುಂಡು ರಡ್ಡು ಜನತ ಡೀಪ್ ಡಿಸ್ಕಷನ್.
ದಾದ ಆಯ್ ಬರ್ಪನ.
ತುಲೆ ನಿಕ್ಲೆ ಇಲ್ಲ ಲಿಂಚೇನಾತ ತುಲೆ.
ಮನೋಡಿಯ.
ಕಾಂಡ ಫುಲ್ ಬಿಸಿ ಇತ್ತಲ್ಲ ಅಲ್ಲ. ಓ ಬಯ್ಯ ಮಧ್ಯಾಹ್ನ ಬರೋ ಬಯ್ಯ ಬರೋ ಬಾರಿ ಖುಷಿ ಅಲ್ಲಿಗ್. ಯಾನ್ ಬಿಗ್ ಬಾಸ್ ಡಿನಿ ಸುದೀಪ್ ನೆರ್ರಿ ಏನ್ ವಾ ಖುಷಿ ವಾ ಡ್ಯಾನ್ಸ್ ಅಲ್ಲ. ಇಲ್ಲಡೆ ಮೊಲೆ ಕೊಂಚ ಎಲ್ಲಿಯ ತಮ್ಮನ ದೀತೇರು.
ಇಲ್ಲ ಪಂಡ ಪನ್ಲೆ.
ಎಲ್ಲ ವಿಷಯದ ಪಂಡ ಎನ್ನ ಆಂಟಿನ ಲೆಕ್ಕ ತಮ್ಮನ ಆಂಟಿಗೆ ಬರ್ರ ಜರಿಗೆ ಒಂಚೂರು ಹುಷಾರಿಜ್ಜಿ ಕೈ ಬೇನೆ ದೊಡಪ್ಪಾಗ್ ದೊಡಮ್ಮಾಗ್ ಅಂಚ ಆರ್ ಪಂತೇರು ಇಲ್ಲಡೆ ತಮ್ಮನ ಪಾಡ್ಲೆಂದು.
ನೀರು ಬಣ್ಣದ.
ಅಂಚ ಅರ್ನ ಲೆಕ್ಕಡಿ ನೀ ಎಂಕುಲೆ ಇಲ್ಲಡೆ ತಮ್ಮನ ಪಾಡೊಂದಿಲ್ಲ. ಅಲ್ಪ ತಮ್ಮನ ಬಲಸೊಂದುಂಡು ಬೇರೆ ಬಿಗ್ ಬಾಸ್ ವಿಷಯ ಪಾತೆರೊಂದಿಲ್ಲೇರು.
ಜೋರುಂಡಿ ಅಂಗಿ.
ನೀರಲ್ಲೇ.
ಬಿಗ್ ಬಾಸ್ ಸ್ಟಾರ್ಟ್ ಆತಂಡು ನನ್ನ ಸುರು ಮುಕಲ ಮಾತ್ರ ನನ್ನ ಸ್ವರ ಬರ್ಪುಂಡು.
ನಿದ್ರೆ ಮಲ್ಪದೆ ಕಾತ್ ಕುಲ್ದಿನಲ್ಲಿ.
ಅಂದ್ ರಾತ್ರಿ.
ಏನು?
ಅಮ್ಮೆ ರಘು.
ಅಯ್ಯೋ ದೇವ್ರೆ.
ಹೇಗೆ?
ಪಂಡ ಅಲ್ಲಿ ಕಣ್ಣು ಕಟ್ಟಿ ಪಂಡ ಆಲೆಗ್ ಆಯ್ತು ಪ್ರಾಬ್ಲಮ್ ಆತ ಆಯ್ತು ಆಟನ್ ಆಂಡ ಮುಗಿಂಡ.
ನಾನು ಬಿಡೈ ಬರ್ಪಲ್ ಬಂದು.
ನಿಮ್ಮ ಜೈಲುವಾಸದ ಅವಧಿ.
ಎಂಕಲ್ನ ಸ್ವರಡ್ದು ಜಾಸ್ತಿ ಎಂಕಲ್ನ ಫ್ಯಾನ್ ಸ್ವರನೇ ಕೇಂಡು ಮಾರೆ. ಕಟ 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 ಬಂದ್.
ಬಿಗ್ ಬಾಸ್, ಇಷ್ಟು ಬೇಗ ಬೇಕಿರ್ಲಿಲ್ಲ ಬಿಗ್ ಬಾಸ್.
ಅವು ಖಾಲಿ ಇದ್ದ ಬೇತೆ.
ನನ್ನ ಶಕ್ತಿ ಪ್ರದರ್ಶನ ಆಗ್ತಿತ್ತು ಬಿಗ್ ಬಾಸ್.
ವಾಶ್ರೂಮ್ ಅಲ್ಪ ಕಂತದ ದೆಕ್ಕದಿತ್ತಿ ನಾನು ಜೆಪ್ಪುಲ ಅಂತ ದೂರ ದೀತೀನಿ.
ಅದೇ ವಿಡಿಯೋ.
ಎಡ್ಡೆ ದೋಸೆ ತಿಂತಾರೆ ಮಾರ್ರೆ.
ಇಲ್ಲಿ ಗಂಟೆ
ಎಂಚ ಎಡ್ಡೆ ದೋಸೆ ತಿಂತಾರಲ್ಲ.
ಎಂಚಿನ ಅತ್ತೆ ಆಯನ ಮೀಸೆ
ನೆಕ್ ನೆತ್ತ ನಂಗೆ ಸುದೀಪ.
ನೀರು ನೆರ್ತೆ ಬೊಕ ಏ
ನೆಕ್ ನೆತ್ತ ನಂಗೆ ಸುದೀಪ.
ಆ ಕಾವೆಲ್ಲ ಆಯ್ತು. ಅವು ತೆತ್ತಿ.
ಅವು ಅವಸರ ತಿನ್ನಿ.
ಪೂರಾ ಬಾರಿ ಬಿಸಿ.
ಪಾಪ ಇದು ಮೀಸನೆ ಫೋನ್.
ಅಲ್ಲೇ ಆಮೇಲೆ ಬಂದು ಪಾತೆರಿಗೆ.
ಅಲ್ಲೇ ಅರ್ಧ ಮೀಸೆ.
ಅಂದ ಗಂಟೆ ಈ ಮೇಡ ಈ ಮೇಡ ಪಾತೆರಿಗೆ.
ಅಮ್ಮ ಬಿಳಿಪುನ.
ಆದಾಯ್ ತೆಲಿಪಲ.
ಬಲ್ಬ.
Thanks ಕಣೋ, ನನ್ನ ಸ್ಕೂಲ್ ಡೇಸ್ ನೆನಪು ಮಾಡ್ತಾ ಇದ್ದೆ ನೀನು. ನನ್ನ ಹೈಸ್ಕೂಲ್ ಡೇಸ್ ನೆನಪು ಮಾಡ್ತಾ ಇದ್ದೆ ಕಣೋ ಚಂದ್ರು. ಲೇ, ಸೊಂಟದ ಮೇಲೆ ಮುಂದೆ ಗುದ್ದಿದ್ರೆ ಕಳ್ಕೊಬೇಕು ಹಂಗೆ. ನಟ್ಟು ಬೋಲ್ಟು ರಾಗ ಎಲ್ಲ ಆಟ ಆಡ್ತಾ ಇದೆಯಾ?
ನನಗೆ ಮುಖದಲ್ಲಿ ದಾಡಿ ಮೀಸೆ ಇರ್ಬೇಕಾದ್ರೆ ಒಂದು ಲುಕ್ ಇತ್ತು. ಅದು ಹೋದ್ಮೇಲೆ ಇಷ್ಟು ದೊಡ್ಡ ಮೂಗಿದೆ ಅಂತ ಇವತ್ತು ಗೊತ್ತಾಯ್ತು ನನಗೆ. ಬಟ್ ಪರವಾಗಿಲ್ಲ ಬಿಡಿ, ಕಾವ್ಯವರೇನೋ ಹೇಳಿದ್ರು, ಅವ್ರು ಅವ್ರು ಬಂದ್ಮೇಲೆ ನಿಮಗೇನೋ ಬದಲಾವಣೆ ಆಯ್ತು ಅಂತ.
ಹೋಯಿನ ವಾರ ಬರ್ತ್ಡೇ ಪಾರ್ಟಿ, ಈ ವಾರ
ನಂಗೇನು ಬದಲಾವಣೆ
ತಮ್ಮನ ಪಾಡು.
ಪಾರ್ಟಿ.
ಬಿಗ್ ಬಾಸ್ ಪ್ರಕಾರ ನಿಮ್ಮ ಕಂಟೆಂಡರ್, ನಿಮ್ಮ ಅಪೋನೆಂಟ್ ಒಂದು ನಿಮಗೆ ಯಾರು?
ಯಾರು ಇಲ್ಲ ಅಣ್ಣ.
ಮೂವರಲ್ಲಿ ಯಾರು ಇಲ್ಲ. ಯಾಕೆ?
ನನಗೆ ಅನ್ಸಲ್ಲ ಅಣ್ಣ.
ನಿಮಗೆ ಅನ್ಸ್ಲಿಲ್ಲ. Done. Sudeep sir, ಕಾರಣ ತುಂಬಾ ಇದೆ, ಒಂದೊಂದಾಗಿ ಮಾತಾಡ್ಕೊಂಡು ಹೋಗೋಣ.
ಏ.
ಈಗ ಈ ಮೂವರು ಹೇಳಿದ್ರೆ ಕಾವ್ಯಾಗೆ ಕೇಳಿರೋ ಪ್ರಶ್ನೆ ನೆನಪಿದ್ಯಾ?
ಐನ ಲಾಸ್ಟ್ ಮುಟ್ಟಲ ಮನ್ಪುಜಿ ಸುದೀಪ್ ತುಲೆ ಅವು ನಮ ತೂವಡ ವಿಡಿಯೋ.
ಬರ್ತಿದ್ದಾರೆ.
ಲಾಸ್ಟ್ ಮಟ್ಟ ಪನ್ಪು ಜನ ಬುಡ್ರಲ್ಲಿ ನಮ್ಮ ಬುಡ್ರಲ್ಲಿ.
ರಘುವಣ್ಣ ಬಂದಾಗ ಹೇಳಿ, ಇಲ್ಲಾಂದ್ರೆ ಆಂಟಿ ಆಂಟಿ ಹೀರೋ ಬಂದ್ರೆ ಹೀರೋ.
ವಿಲನ್ನೇ ಆಂಟಿ.
ಹೀರೋ ಬಂದ್ರೆ ಮುಂದೆ ಹಾಕಿ ಕರೆಕ್ಟ್ ಮಾಡಿದ್ರೆ ಎಲ್ಲಾ ಟೈಮು ನಿಮ್ದು ಅದು ವರ್ಕ್ ಆಗಲ್ಲ.
ಒಂಚೂರು ಬನಲೆ.
ಇನಿತ ಬಿಗ್ ಬಾಸ್ ತುಯ್ಯರ ಗುಲ್ದಿಂದ ಪಂಡ ರಕ್ಷಿತಾಗ್ ಸುದಿದಾದನ ಪಂತೆಗೆ ಆ ವಿಷಯ ಕೇನರ ಬಡದ್ ಗುಲ್ದಿನಿ
ಐಕ್ ಮಾತ್ರ ಅತ್ತು.
ಗೆದ್ದಿರ್ತೀರ,
ಬೊಕೊಯ್ಕ್.
ಪೂರೆಕ್ಲ ಅಶ್ವಿನಿ ನೇರ್ನೆ.
ಓಕೆನಾ? ಅದೇ
ಅಶ್ವಿನಿ ಕೊಟ್ರಾಸಿ ನಿಮ್ ಕುಲ್ನೆ ರೋಡು, ಸುದಿ ಪೊಟ್ರಾಸಿ ಅಶ್ವಿನಿಗೆ ರೋಡು ಎಂಗ್ಲಿಲ್ಲಾಡು.
ಹೌದು. ಅದೇ ನಾನು ಅನ್ಕೊಂಡೆ, ಬಿಗ್ ಬಾಸ್ ಕೊಟ್ಟಿರೋ ಟಾಸ್ಕ್ ಇರ್ಬೋದು, ಸರಿ ಬೆಲೆ ಕೊಟ್ಬಿಡೋಣ. ಇಡೀ ಮನೆಯವರ ಒಟ್ಟಾರನ ಅಂದ್ರೆ ಇಡೀ ಮನೆಯವ್ರಿಗೂ ಒಂದ್ ಸ್ವಲ್ಪ ಸ್ವಲ್ಪ ಎಣ್ಣೆ ಇಲ್ಲ.
ಎಂಚಿನ ತೆಲಿಕೆ.
ಆಯ್ ಮೂಂಜನ ಮಾತ್ರ.
ನೀವು ಚೂಸ್ ಮಾಡೋ ಒಟ್ಟಾರನೇ ಬೇರೆ. ಆವಾಗ ರಾತ್ರಿ ಹೊತ್ತು ಒಂಚೂರಲ್ಲಿ ಹೋಗಿ ರಾತ್ರಿ ಹೊತ್ತು ಹೋದ್ರು
ಅವರು ಸ್ಮೈಲ್, ಅವ್ರ ಬ್ಲಶ್ ಆಗೋದು.
ಈ ಜಾನ್ವಿಗ್ ಮರ್ಲತ ದಾದ ಪಾತೆರಲ್ಲ ಅಲ್ಲಿಗೆ
ಇವ್ರನ್ನ ಒಂದು ದಿನ ಕೂಡ ಅವರು ಕ್ಯಾಪ್ಟನ್ ಆಗಿ, ಕಮಾಂಡರ್ ಆಗಿ ಏನು ಹೇಳಿಲ್ಲ ಸರ್ ಅವರು.
ಹೋಗದ. ಅವೇನು ವಿಡಿಯೋ ಡೇ ನೋಡು ಬಗ್ಗೆ ಎಂಜಿನ.
Don't mistake me.
ಏ
ನೀವ್ ಹೇಳಿ ಚೆನ್ನಾಗಿದೆ ಕೇಳಿಸ್ಕೊಳಕ್ಕೆ.
ತೂಲ ಅಲ್ಲ.
ನಾನ್ ನಿಮ್ ಬಗ್ಗೆ ಮಾತಾಡ್ತಾ ಇದೀನಿ, ಅಶ್ವಿನಿ ಅವ್ರ ಬಗ್ಗೆ ಅಲ್ಲ.
ಏ ನಾಚಿಗೆಟ್ಟಿ ನಾತು ಈಯತ್ತು ಆಲ್ ಜಾನ್ವಿ ಮೂಲ್ ಬತ್ತಲ್ ನಡು ಬಿಟ್ಟು.
ಅಶ್ವಿನಿಗೆ ಏನಾರ ಬೇಕಿದ್ರೆ ಪಬ್ಲಿಸಿಟಿ ಅವ್ರ ಹೊರಗಡೆ ಮಾಡಿ. ಹೇಳಿ, ನಿಮ್ಮ ಪ್ರಕಾರ ಕಾಂಪಿಟೇಷನ್ ಯಾರು ಮೂವರು?
Suraj.
Suraj. Should ask why?
Sir, ನಾನಿಲ್ಲಿ ಅವ್ರ ಮೂರ್ ಜನದಲ್ಲಿ ಸೂರಜ್ ಜೊತೆ ಜಾಸ್ತಿ ಕಾನ್ವರ್ಸೇಷನ್ ಮಾಡಿದ್ದೀನಿ ಅಂಡ್ is very smart.
ಅವ್ರ ಹತ್ರ ಕಲಿಯಕ್ಕೆ ಕೂತ್ಕೊಳ್ಳೋದ ನೀವು?
ಅಲ್ಲ ಸರ್.
ಬಿಗ್ ಬಾಸ್ ಮೊಬೈಲ್ ತೂವೊಂದುಲ್ಲೇರು ಎಂಕುಲು ಇಲ್ಲಡೆ ಅಲ್ಲ ತುಲೆ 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 ಎಟೆ ಮೊಬೈಲ್ ತೂವೊಂದುಲ್ಲೇರು.
ಅಂಗಡಿಗೆ ದಾಯ ಬರ್ತೀನಿ. ದಾಯ ಬರ್ತೀನಿ, ಐಸ್ ಕ್ರೀಮ್ ಬರ್ತೀನಿ.
ಐಸ್ ಕ್ರೀಮಿಗೆ ಬರ್ತೀನಿ ಐಸ್ ಕ್ರೀಮ್.
ಅಂಚ ಮುಲ್ಲ ಬಿಗ್ ಬಾಸ್.
ಅಂಚ ಮುಲ್ಪಲ ಬಿಗ್ ಬಾಸ್ ತೂವೊಂದುಲ್ಲೇರು ಮೇರ್. ಈರ್ ದಾದ ತೀಯರೆ ಒಂದು ದಿನ ಅಂದ್ ಏರ್ನ ಮೇನ್ ಏರ್ ತೀಯರತ್ತೆ.
ಬಿಗ್ ಬಾಸ್. ಇದು ಐದು ಬಂದ್ಬೆ ಇದು ಆಡ್ ಕೊರ್ಪೇನ ಅಂದು.
ರಕ್ಷಿತನ ಸುದಿ ಮುಕುಲ್ ನೆರ್ಪುನ ಸುದಿ ಸುದೀಪು.
ಸುದೀಪ್ ನೇರ್ಪುಣ.
ಹಾ ಖಾಲಿ ಸುದೀಪು ನೆರ್ಪುನ ತೀಯರೆ ಬಿಗ್ ಬಾಸ್ ತೂಪಿನಿ.
ಲಕ್ಷ್ಮಿ.
ಲಕ್ ಲಕ್ ಕೋ ದೀದೋಲ ದೀದಲ್.
ಬಟ್ ಡೇಸ್ ಪಾಸ್ ಆಗುವ ಆಗುವ ನೀವು
ಹಾ ಹಾ ಈ ಕೊರ್ದಲ್.
ಎಂಕಲ್ಲ ಆರು ಪಾತ್ರ
ಕಂಫರ್ಟೇಬಲ್ ನೋಡ್ತಾ ಇದ್ದೀರಾ ಅಂತ. ಹಾಗೆ ಅಲ್ಲ, ನಿಮ್ಗೆ ಹೇಗೆ ಅನ್ಸುತ್ತೆ, ನೀವು ಹೇಗೆ ಇದ್ದೀರಾ ಹಾಗೆ ಇರಿ. ಸೊ ಬಿ you.
ಅಲ್ಲಿ ರಚನಕ್ಕೆ ರಾಂಗ್ ಕೊರ್ನ.
ಬೇರೆ ಮೊಲೆ ಸರಿ ಕೊರಿಯಲ್ಲ
ಋಷಭ್ ಕೊರ್ನಿ.
ಅಲ್ಲ.
ಅವಳು ಅಲ್ಲ ಟೀಮ್ the ಯಾರು ಸಪೋರ್ಟ್ ಮಂತದ ಆಯ್ತು ರಾಂಗ್ ಕೊರ್ನಿ.
ವಿಕ್ರಮ್ಲ ರಾಂಗ್ ಕೊರ್ನಾಳೆ.
ಬೊಕೇರೆಗ್ ರೈಟ್ ಕೊರ್ನಿ.
ಮೂರು ಜನಕ್ಕೆ ರಾಂಗ್.
ಕಣ್ಣು ಬಾಯಿ ಬಿಡ್ದು ಪೆಟ್ಟಂತ ಒಂದುಲ್ಲೇರ್ ಪೆಟ್ಟನ್ ಕಣ್ಣು ಬಾಯಿ ಬಿಡ್ದು.
ಈ ಆತದ ಲಂಬ ಇದ್ದಾನೆ. ರಕ್ಷಿತ ರಕ್ಷಿತದೆಲ್ಲ ಮಸ್ತ್ ಇದ್ದಾನೆ ಮೊಕ್ಕಲನೆ ಗಲಾಟೆ. ಹಾ, ಸುಧೀರ್ ನನ ಓಡತ್ತ ನೆರಡೆ.
ಶ ಎಂಚಿನ ತೂಪರ ಎಂಚಿನ ತೆಲಿಪರ ದೇರೆ ಗೊತ್ತು. ಏ ಹಾಕಲ್ ಪೆಟ್ಟು ಒಂದೊಂದುಲ್ಲೇರು ಮುಕುಲ್ ಮುಲ್ ತೇಲ್ತೊಂದುಲ್ಲೇರು. ಏ ತುಯ್ಯೆ ಈತ
ತುಯ್ಯರ.
ನಿದ್ರೆ ಅರ್ಪಣದೆ, ನಿದ್ರೆ ಅರ್ಪಣದೆ
ತೆಲ್ತೀರ.
ನಿದ್ರೆ.
ಕ್ಲಿಯರ್.
ಈ ಪೆಟ್ಟನ್ ಪೂರ ತೀಯರ ನಿಕುಲ್ ಕುಲ್ದಿನ ಬಿಗ್ ಬಾಸ್ ಇದು.
ಅವು ಇಂಟ್ರೆಸ್ಟ್ ಉಪ್ಪುಂಡು ಪೆಟ್ಟು ಇಂದು ಇಂಟ್ರೆಸ್ಟ್. ನಿದ್ರೆ ನಿದ್ರೆ.
ನಾಲ್ಕು ಬಿಟ್ಟದ ನಿಕ್ಕ ಅವು ಬಡಿತೀನತ ಸುದೀಪ್ ನೆರ್ಪಿನ.
ರಾಧನೋತ ರಕ್ಷಿತನ ಮಾತ್ರ.
ಏ ರಕ್ಷಿತನ ಮಾತ್ರ.
ಮೇನ್ ರಕ್ಷಿತ.
ಏ
ಅಲ್ಲ, ಯಾಕೆ?
ಇಂಟ್ರೆಸ್ಟ್ ಉಂಟದೆ.
ಎಲ್ಲ ಮುಂದಿನ ಭಾಗದಲ್ಲಿ ನಿರೀಕ್ಷಿಸಿ.
ಒಂದು
ಓ ದೇವರೇ, ಬೇನ ಪುಂಡಿ ಎಂಕೆ ಎಕ್ಕಟ ಏನು ಯಾನ್ ಕುಲ್ಲಂಜಿನ ಜಂಪಲೆ.
ಹಾ.
ಕರೆದಿದ್ರೆ ಏನ್ ಮಾಡ್ತಾ ಇದ್ರಿ ಶನಿವಾರ ಬರೋಕ್ಕೂ ಕ್ಷಮೆ ಕೇಳೋದು, ಶನಿವಾರ ಮುಗೀತಿದ್ದಂಗೆನೆ ವಾಪಸ್ಸು ಅದೇ ಹಾದಿಲ್ ಹೋಗೋ ಹಾಗಿದ್ರೆ ಇದು ನನಗೋಸ್ಕರ ಯಾರಾದ್ರೂ ಕ್ಷಮೆ ಕೇಳಿರಿ ಸರ್ ನೀವು?
ದೆಪ್ಪುಲೆ ಅವೇನು.
ನೀವೇನ್ ಹೇಳಿದ್ರಿ ಅವರಿಗೆ? ಸಡೆ ಅಂದ್ರೆ ಏನು ಅರ್ಥ ಅಂದ್ರೆ ಅವ್ರಿಗೆ?
ಯೂಸ್ಲೆಸ್ ಅಂತ. ಹೌದಾ? ವೇಸ್ಟ್, ಮಾತಾಡೋದೇ ವೇಸ್ಟ್ ಇವ್ರ ಹತ್ರ. ಒಂದ್ ಸ್ವಲ್ಪ ಚಿಕ್ಕ ಚಿಕ್ಕ ಪುಟ್ಟವ್ರಿಗೂ ಆ ಮಾತು ಬರುತ್ತೆ ಅಣ್ಣ.
ಹಂಗೆ ಹೇಳಿಲ್ಲ ಸರ್ ನೀವು. ಸಡೆ ಅಂದ್ರೆ ಚಿಕ್ಕವರು, ನಮ್ಮೂರಲ್ಲಿ ಸಡೆ ಅಂದ್ರೆ ಚಿಕ್ಕವರು.
ಚೈಲ್ಡ್ ಅಂತ, ಚಿಕ್ಕವರು ಅಂತ ಆ, ಚಿಕ್ಕ ಪುಟ್ಟವ್ರು ಅಂತಾನು ಬರುತ್ತೆ, ವೇಸ್ಟ್ ಅಂತಾನು ಬರುತ್ತೆ ಅಣ್ಣ.
ಆ ಅದನ್ನ ಹೇಳಿಲ್ವೇ?
ಚೈಲ್ಡ್ ಅಂತ ಬರುತ್ತೆ ಅಣ್ಣ.
ಆ
ಚೈಲ್ಡ್ಗಳು ಅಂತ ಯಾವ
ಈಗ ಫಸ್ಟ್ ಆಫ್ ಆಲ್ ನೀವು ಕರೆದಿದ್ದು ಒಂದು ತಪ್ಪಾದ್ರೆ, ಕರೆದಿದ್ದು ಏನು ಅದ್ರ ಅರ್ಥ ಅಂತ ಒಂದು ರಾಂಗ್ ಹೇಳಿದ್ರಲ್ಲ, ಅದಿನ್ನೂ ರಾಂಗ್ ಆಗುತ್ತೆ.
ಅದು ಚೈಲ್ಡ್ ಅಂತಾನು ಬರುತ್ತೆ.
ಚೈಲ್ಡ ಹಂಗಾರೆ ಇನ್ಮೇಲೆ ನನಗೆ ನೀವು ಮಗು ತರನೇ ಕಾಣ್ತೀರಾ ಇನ್ಮೇಲೆ.
ಅಂದ್ರೆ ಚಿಕ್ಕ
ಏ ಸಡೆ ಸುದಿ ಅಲ್ಲ
ಹೆಚ್ಚಿ ಡ್ಯಾನ್ಸ್ ಎಲ್ಲ ಕೆಕ್ಕಿಲ್ತಾರೆ ಗುಡಿ ಕೆಕ್ಕಿಲ್ದಾನೆ ಮಚ್ಚ ನಲಿ ಬಿಡಿ.
ಅಲ್ಲ, ಎಲ್ಲಿವರೆಗೆ ನೀವು ಇರ್ತೀರೋ ಇನ್ಮೇಲೆ ಹಂಗೆ ಕಾಣಿಸ್ತಾರೆ.
ಇಲ್ಲ, ನಾನು ಹೋಗಿ ಸಾರಿನೂ ಕೇಳ್ದೆ ಅಣ್ಣ, ನಿಮ್ಗೆ ಆಟ ಆಗಿದ್ರೆ.
ನನ್ ಮಾತ್ರ ಮಾತಾಡ್ರಿ. ದೃಷ್ಟಿಕೋನ ಹಂಗಿದೆ. ನಿಮ್ಮ ದೃಷ್ಟಿಕೋನ ಹಂಗಿರೋದಕ್ಕೆ ಫ್ಲೋ ಅಲ್ಲಿ ಬರುತ್ತೆ ಸರ್. ದೃಷ್ಟಿಕೋನದಲ್ಲಿ ಇಲ್ಲದೆ ಇರೋದು ಫ್ಲೋ ಅಲ್ಲಿ ಯಾವತ್ತೂ ಬರಲ್ಲ ಸರ್. ಅದನ್ನ ನಿಮ್ ಪಕ್ಕದಲ್ಲಿ ಕೂತ್ ನನಗೆ ಹೇಳ್ಬೇಡಿ.
ಕ್ಲಾಪ್ ಇಡ್ಲೆ ಕ್ಲಾಪ್.
ಅಕಲ್ಲ ಗೊತ್ತೇ.
ಇಲ್ಲ, ನಾನು ಸಾರಿ ಕೇಳಿದೆ ಅಣ್ಣ.
ಅವ್ರು
ಹೋಗಿ ಸಾರಿ ಕೇಳಿದೆ ಅಣ್ಣ ನಾನು.
ಎಲ್ಲಿ
ಏ ಪತ್ತು ರೂಪಾಯಿ
ಆ ಫ್ಲೋರ್ ಬಂತು ಆ ವಾಶ್ರೂಮ್
ಎಲ್ಲಿ ವಾಶ್ರೂಮ್ ಅಲ್ಲಿ
ಎಷ್ಟು ಜನ ಇದ್ರು?
ಮೂರ್ನಾಲ್ಕು ಜನ ಇದ್ರು ಅಣ್ಣ.
ಹಾ,
ಒಂದ್ ಮೂರ್ನಾಲ್ಕು ಜನ ಇದ್ರು ಅಣ್ಣ.
ವಿಡಿಯೋ ರೆಡಿ ಇದೆಯಲ್ಲಪ್ಪ? ದಯವಿಟ್ಟು ಒಂದ್ಸಲ ವಿಡಿಯೋ ವಿಟಿ ಹಾಕಿ.
ನಾವ್ ಹೇಳಿದ್ದು ಅದೇನು ದೊಡ್ಡ ಮಾತಲ್ಲ. ಅಮ್ಮು ನಿಮ್ಮ ಮನಸ್ಸಿಗೆ ಘಾಸಿ ಆಗಿದ್ರೆ ನಮ್ಮನ್ನು ಕ್ಷಮಿಸಿ ಬಿಡಿ.
ಅರೆ, it's okay.
ಸಾಕ್ಷಿಗೆ ನೀವು ಮೂವರು ಇದ್ದೀರಿ. ಆ ರಕ್ಷಿತಾ ಅವರೇ, ನೀವು ನಿಮ್ ಸ್ವಂತ ನಿರ್ಧಾರದ ಮೇಲೆ ಅರ್ಥ ತಿಳ್ಕೊಂಡ್ಬಂದು ಆ ಕೇಳಿ. ಯಾರು ಆ ಪಟ್ಟಿನ ವಿಷಯಕ್ಕೆ ತಲೆ ಕೆಡಿಸ್ಕೋಬೇಡಿ.
ವಾಟರ್.
ಸಡೆ ಎಂದರೆ ಕನ್ನಡ ನಿಘಂಟಲ್ಲಿ ಒಂದು ಚೈಲ್ಡ್ ಅಂತ ಅರ್ಥ ಅಷ್ಟೇ, ಚಿಕ್ಕ ಹುಡುಗಿ ಎಂದು ಅರ್ಥ. ಯಾಕಂದ್ರೆ ನಿಮ್ಮ ಅಣ್ಣನವ್ರಿಗೂ ಕನ್ನಡ ಬಂದು ಬರಲ್ಲ, ನಿಮಗೆ ಪಾಪ ಗೊತ್ತೇ ಇಲ್ಲ.
ತೆಲುಗುತ್ತಿಲ್ಲ ಅಲ್ಪ ಮೋನೆ ಕೈ ಪತ್ತೊಂದು
ಹಾಗಾಗಿ ನಿಮ್ಮ ಮನಸ್ಸಿಗೆ ಘಾಸಿ ಉಂಟಾಗಿದ್ದರೆ.
ನಾನು ಮತ್ತೆ ಜಾನ್ವಿ ಅವರು ಇಬ್ರು ಕೂಡ ಚರ್ಚೆ ಮಾಡಿದಾಗ ಜಾನ್ವಿ ಅವರು ಹೇಳ್ತಾರೆ, ಇವ್ರ ಪ್ರಕಾರ, ಆ, ಸುದಿ ಅವ್ರು ಹೇಳಿದ ಪ್ರಕಾರ ಈ ತರದ ಅರ್ಥಗಳಿದೆ, ಆದ್ರೆ ಆ ತರದ ಪದ ಬಳಕೆ ಮಾಡೋದಿಲ್ಲ, ಅದೇನೋ ಒಂಥರ ತುಂಬಾನೇ ಮುಜುಗರ ಆಗುತ್ತೆ.
ಬೊಕ ಕನ್ನಡದಲ್ಲಿ ಅರ್ಥ ಗೊತ್ತಿಜ್ಜಿ.
ಬಟ್
ಅರ್ಥದ ಬಗ್ಗೆ ಲೇಟ್ ಆಗಿ ಬರ್ತೀನಿ ಅಶ್ವಿನಿ, ಈಗ ಆರ್ಡರ್ ಹೇಳ್ತೀನಿ ಕೇಳಿ.
ಹೇಳಿ.
ನನಗೆ ಈ ತರ ಮಾತಾಡಿದ್ರೆ ಆಗಲ್ಲ, ಯಾವ ಹೆಣ್ಣಿಗೂ ಈ ತರ ಮಾತಾಡ್ಬೇಡಿ ಅಂತ ನೀವು ಅಭಿಪ್ರಾಯ ಕೊಟ್ಟಾಗ, ಈ ತರದಲ್ಲಿ ಹೊರಗಡೆ ನೋಡಿದಾಗ does it even look good?
ಹೌದು ಹೌದು ಹೌದು.
ಇದೇ ವ್ಯಕ್ತಿ ಪದೇ ಪದೇ ಎಲ್ಲಾ ವಿಚಾರಕ್ಕೂ ವಾಯ್ಸ್ ಎತ್ತವರು, ಕನ್ನಡ ಅಂತ ಬಂದಾಗ ಹೆಸರು ಮಾಡಿರೋರು, ಸೆಲ್ಫ್ ರೆಸ್ಪೆಕ್ಟ್ ಅಂತ ಬಂದ
ಬಂದ ತಕ್ಷಣ ನಂಗೆ ತುಂಬಾ, ಟು ಬಿ ವೆರಿ ಹಾನೆಸ್ಟ್, ಒಂದು ಡೈಲಮೋ ಸ್ಟಾರ್ಟ್ ಆಗಿದೆ ಅಣ್ಣ. ಯಾಕೆಂದ್ರೆ
ಅದನ್ನ ಆಸಿಲೇಟ್ ಆಗಿ
ಹೇಳ್ತೀನಿ.
ದಾದಂದ ಗೊತ್ತಾಯ್ತು ನಿಕ್ಲಿ.
ಅದನ್ನ ಇಟ್ಕೊಂಡು
ಏ
ಕತೆ.
ಕ್ಷಮಾಪಣೆ ಒಂದು ರೀತಿಯಲ್ಲಿ ನೀವು ನಾಟಕೀಯವಾಗಿ
ಆಲ್ ಜೆಪ್ಪಲ್ಲ ಅಂದ್ ಬೋ ಜೆಪ್ಪು ಯಾವ ನಿಗ ಬೋರ್ ಆಪ್ನದ ಬೋ ಜೆಪ್ಪು.
ಆಯ್ತು
ಸರ್ಕಾಸಮ್ ಅನ್ನೋದು ರೇಂಜಲ್ಲಿ ಕೇಳಿ ಕ್ಷಮಾಪಣೆ.
ಅದು ಆ ಬರ್ತದೆ.
ಇಡೀ ಮನೆಗೊಂದು ಮಾತು ಹೇಳ್ತಾ ಇದ್ದೀನಿ, ಸಾರಿ ನಿಜವಾಗ್ಲೂ ನಿಮಗೆ ಮನಸ್ಸಾದ್ರೆ ಸಾರಿ
ಬೇಗ ನೆರ್ಪುನೆ ಅಂತೀಯರ ಕಾತು ಗುಲ್ದಿನಿ ಈತು ಕಾತು ಗುಲ್ತೇರಿ.
ಒಂಜಿ ಪದದ ಅರ್ಥ ಕೇಂದ್ರ.
ಕೇಳಿ.
ಅರ್ಧಕ್ಕೆ
ಸಾರಿ ಕೇಳಕ್ ಮನಸ್ಸಿಲ್ಲ ಅಂದ್ರೆ
ಹಾ
ಸಡ್ಡ ಎಂಚಿನ
ಯಾರ್ದೋ ಮಾತನ್ನು ಕೇಳ್ಕೊಂಡು
ಸರಿ.
ಸಡೆ ಸಡೆ
ಜನಗಳ ಹತ್ರ ಏನೋ ಕೆಟ್ಟ ಹೆಸರು ಬರುತ್ತೆ.
ತುಲೆ
ಆಯ್ತು ಅರ್ಧ ಕೇನಿಯರ.
ಹೋಗಿ
ಎಂಕುಲು ಕುಡ್ಲದಕ್ಕುಲು ಎಂಗ್ಲಿಗೆ ಆಯ್ತು ಅರ್ಥ ಗೊತ್ತು ಜೈಕ್ ಕೇಂದ್ರ ಬೋಡದು ಈತು ಬರ್ದು ಗುಲ್ದೀರಿ.
ಕನ್ನಡ ವರ್ಡ್ದ ಮಾತ್ರ ಅರ್ಥ ಗೊತ್ತು.
ಮನೇಲೂ ಎಲ್ರಿಗೂ ಹೇಳ್ತಾ ಇದ್ದೀನಿ,
ಕನ್ನಡ ಪದದ ಅರ್ಥ.
ಎಂಕುಲು ತುಳುತ
ಎಲ್ಲಾರು ತುಂಬಾ ಚೆನ್ನಾಗಿ
ಆ
ಕನ್ನಡದ ಪದದ ಅರ್ಥ ಸರಿ ಬರ್ಪುಜಿ.
ಆದಷ್ಟು ಹಿಂಗ್ ಹೋಗಕ್ ನೋಡಿ.
ಎಂಕಲ್ನ ವರ್ಡ್ ರಕ್ಷಿತ ಮಿನಿ ಯೂಸ್ ಮಂತದುಂಡಾ?
ಬರ್ದೆ ಇನ್ನೇನ್ ಮಾಡ್ತೀರಿ?
ಇತ್ತ ಐನಡ
ಆಬ್ವಿಯಸ್ಲಿ ಅಂತ ಆದ್ರೆ ಜಗಳನೇ ಬರುತ್ತೆ.
ನಿಮಿಷ ಕುಲ್ದಾಯರು.
ಖುಷಿ ಆದಾಗ ನಗುನೇ ಬರುತ್ತೆ, ದುಃಖ ಆದಾಗ ಅಳುನೇ ಬರುತ್ತೆ ಅಂದ್ಮೇಲೆ ಇದರಿಂದ ಪ್ರಪಂಚದಲ್ಲಿ ಯಾರು
ಅತ್ತೆ ಆಲ್ ಯೂಸ್ ಮಾಡ್ತಿದ್ದ ಸರಿ ಸರಿ ಹೋಗ್ತದೆ.
ತುಯರತ ಒಂದುವೇ dialogue.
ಎಸ್ಕೇಪ್ This is a way. ಅಭಿಪ್ರಾಯ ಇದೆ ಅಂದ್ರೆ ದಯವಿಟ್ಟು don't forget, ಅದು ನೀವುಗಳೇ ಕೊಟ್ಟಂತ ಅಭಿಪ್ರಾಯ.
ತುಳು ಪಾತೆರ್ ಬಂದು ತುಳು ಪಾತೆರ ಅಲ್ಲಿಗೆ ಚಾನ್ಸ್ ಕೊಡ್ತುಂಡು ಆಯ್ತಲ್ಲ ಇದು.
ಎಂಚ ಪಾತೆರ್ದು ಅಲ್ಲ ಪಂಡ್ರೆ ಅಲ್ಲಿ
ಹೆಚ್ಚ ದಿನ ಪಾತೆರ ಚಾನ್ಸ್ ಕೊಡ್ತದಲ್ಲ.
ಬದಲಾಗಿರುತ್ತೆ ಅನ್ನೋದು ಇರಕ್ಕಾಗಿ ಇಲ್ಲಾಂದ್ರೆ okay, it's not a compulsion. So flow ಅಲ್ಲಿ ನಿಮ್ಮ ಫ್ಲೋನ ಹಾಳು ಮಾಡ್ಕೋಬೇಡಿ.
ಅಯ್ಯೋ ದೇವ.
ಬ್ಯಾಕ್ ಟು ಬ್ಯಾಕ್ ನನಗೆ ಬಂದಿರೋರು ಮುಖವಾಡ, ಮುಖವಾಡ, ಮುಖವಾಡ ಅಂತ.
ಅಂಥದ್ರಲ್ಲಿ ಬಂದು ಹೋದವರಿಗೆ ಅಂತ ಇನ್ನೂ ಸಿಕ್ಕಾಪಟ್ಟೆ ಕೊಟ್ಟಿತ್ತು.
ಚಾರಡಿತ್ತಲ್ ನೆಲಕ್ ಬತ್ತಲ್ ಇತ್ತ ನೆಲಟ್ ಕುಲ್ಲುದಲ್ಲ ನಾನು ಒಂಚೂರು ಬರ್ತಾಕ ನೆಲಟ್ ಜೆಪ್ಪು ಅಲ್ಲ ಅಂದ್.
ಕಾಮನ್ ಆಗಿ ಒಂದು ಬಟ್ ಏನಾಗಿತ್ತು ಇಲ್ಲಿ, ಪಾಪ ನಿಮ್ ಕೈ ಹಿಡಿದ್ರು, ಕಾಲೊಂದು ಹಿಡಿಯೋದ್ ಬಾಕಿ ಅವರು ಕೆ ಅಶ್ವಿನಿ ಅವರೇ. ಬಟ್ ಬರೀ ಧ್ವನಿ ಆಗಿದ್ರು ಕೂಡ ಆ ರೂಲ್ಸ್ ನ ತುಂಬಾ ಅದ್ಭುತವಾಗಿ ಫಾಲೋ ಮಾಡ್ಕೊಂಡು ಹನ್ನೊಂದು ಸೀಸನ್ ಬಂದಾಗ ಈ ಸೀಸನ್ ಹೊರತುಪಡಿಸಕ್ಕಾಗಲ್ಲ. You have to follow what are rules. ನಿಮ್ಮ ಜವಾಬ್
ಏನ್ ಸಾರಿ?
ಅದು ನಿಮ್ಮ ಜವಾಬ್ದಾರಿ.
ಅಶ್ವಿನಿ ಸಾರಿ ಮನುಡಿಗೆ.
ಆಮೇಲೆ ನೀವು ಬರೀ ಅಶ್ವಿನಿ ಅವ್ರನ್ನ ಮಾತ್ರ ಕರ್ಕೊಂಡು ಹೋಗ್ಬೇಕು, ಅವ್ರ ಪಕ್ಕದಲ್ಲಿರೋ
ದಾಯಿಗೋಸ್ಕರ.
ಆ ಕಲ ಕಲ ಬರ ಹೆಚ್ಚು.
ಸಪೋರ್ಟ್ ಸಿಸ್ಟಮ್ ಅಲ್ಲ. ಅರ್ಥ ಆಯ್ತಾ ಜಾನಿ ಅವರೇ? ಪ್ರತಿಯೊಬ್ಬರಿಗೂ ಹೇಳ್ತೀನಿ, ಕ್ಯಾಪ್ಟನ್ ಹಾಗೂ ಆಗಿರೋ ತಪ್ಪುಗಳನ್ನ ಸರಿ ಮಾಡ್ಕೊಳ್ಳಿ, ಆಟದಲ್ಲಿ ಮುಂದುವರಿಯೋದು ಗೆಲ್ಲುವವರ ಲಕ್ಷಣ.
ಬಿಗ್ ಬಾಸ್ ಆಂಡಿ ಹಾ ಆಂಡ್ ಅಲೆಗೆ ನಿದ್ರೆ ಬರ್ರೆ ಶುರು ಆಂಡಿ. ಇನಿ ಬೋರಿಗೆ ದಾಲ ಪ್ರೇಜನ ಹೆಜ್ಜಿಗೆ ಬಿಗ್ ಬಾಸ್.
ಇವತ್ತಿನ ಒಂದಿಷ್ಟು ಮಾತುಗಳನ್ನ, ಬುದ್ಧಿ ಮಾತುಗಳನ್ನ
ಓಕೆ ಓಕೆ, ಅಡ್ಕುಲ ತೆಚ್ಚ.
ನನ್ನ ಎಲ್ಲದ ತೂಕ.
ಅದನ್ನ ಹೇಳಿದ್ದೀನಿ, ಅರ್ಥ ಮಾಡ್ಕೊಂಡು
ಎತ್ತಜಿ.
ಎಲ್ಲ ಬಿರೆಂಕುಲ್ ಬರ್ಪುಜ ಎಲ್ಲ ಎಂಕುಲು ಎಂಕುಲೆಲ್ಲ ನಿಕಲ್ ನಿಕಲೆಲ್ಲ.
ಮುಂದಿನ ದಿನಗಳಲ್ಲಿ ಯಾರ್ಯಾರು ಹೇಗೆ ಆಡ್ತಾರೆ ಅಂತ ನೋಡೋಣ ಅಂತ ಹೇಳ್ತಾ, ಇದು
ಆಯ್ ಶಬಾಷ್ ಎಲ್ಲ ನಾಲೆಜ್. ಸರಿ ಬಾಯ್. ವಿಡಿಯೋ ಇಷ್ಟ ಆಯ್ತು ಲೈಕ್ ಒನ್ ಪ್ಲೇ, ಶೇರ್ ಪ್ಲೇ, ಸಬ್ಸ್ಕ್ರೈಬ್ ಅನ್ಲೆ.
ರಿಯಾಲಿಟೀಸ್ ನಿರಂತರ ಪೂಜಾ ರಾಯಲ್
ಟೈಮ್ ಮಾತ್ರ.
ಬಾಯ್.
Maruti Suzuki Heritage Shri Sai Gold Palace
bye.
and ಮುಗಿಡು ಪೋಯರ್ ಪಿದಡಿಯರ್ ಖಾಲಿ ಬಿಗ್ ಬಾಸ್
ಹಾಗೂ ಒನ್ ತ್ರೀ ತ್ರೀ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ.
ಆಯ್ ಚುಚ್ಚುವೆ ಮಿಂಕು.
ಬಾಯ್.
ಚೆರಿಲ್ಲ ಚುಚ್ಚುವಲ್ ಅಲ್ಲ.
ಅರೆ ಅತಿ ತೂಲೆ ಮಿತ್ತನ ಪತ್ತುಲೆ.
ಪತ್ತು ನೆಂಜಿನೇಕಿ ಚುಚ್ಚ ನಿನ್ನ ಕಾರಿಗೆ ತುಚ್ಚು ಆತೇತ.
ಹೊಕ್ಕಡೆ ನಿಕಲ್ ಪೋಡಿ ಪದ ಯಾನ್ ಪೋತಿನ ರಡ್ಡೆಕ್ಲ.
ಸರಿ ಬಾಯ್ ಪಿದಾಡಿಯರು.
ಬಾಯ್.
ಅವಿಂಚಿನ ಕೊನೇನಿ ಟಿಫಿನ್.
ಕಜಿಪು.
ಹಾ ಕಜಿಬು ಪಿನಿ ಟಿಫಿನ್.
ಕಜಿಪು ಕೊನೋಡು ಬಂತೇನೆ ಎಂಕ್ ಇಲ್ಲ.
ಹ್ಮ್.
ಓ ಅಲ್ಲೇ ಮಿಂಕುಲೆ.
ಚಿಂಕುನ್ ಲೆತ್ತಿನತ್ತು ಮಿಂಕುನ್ ಲೆತ್ತಿನಿ ಪೋ.
ನೀವು ಆರ ಕಡೆ ಮಿಂಕು ಮಿಂಕುಲೆ ತಂದಿಲ್ಲ.